Hi friends, welcome to Fayaz Arecanut YouTube channel. ನಮ್ಮ ಈ ಚಾನಲಲ್ಲಿ ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮ ಚಾನಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಮೂರುವರೆ ವರ್ಷದ ಅಡಿಕೆ ತೋಟ ಇದು.
ಮೂರುವರೆ ವರ್ಷದ್ದು ಗಿಡ ಗೆಪ್ಪೆ ಸಸಿ ತಂದು ಹಾಕಿದ್ದೀವಿ.
ಹಾಂ ಹಾಂ ಹಾಂ
ಪ್ಯಾಕೆಟ್ ಸಸಿ ಅಲ್ಲ, ಗೆಪ್ಪೆ ಸಸಿ ತಂದು ಎರಡು ಅಡಿ ಬಗ್ದಿ ಹಾಕಿರೋ ಗಿಡಗಳಿಗೆ ಎರಡು ಎರಡೂವರೆ ಅಡಿ
ಎರಡೂವರೆ ಅಡಿ ಗುಂಡಿ ತೋಡಿರೋದಾಯ್ತು.
ಹ್ಞೂ ಈಗ ಮೂರು ವರ್ಷದ ಗಿಡ ಅಲ್ಲೇ ಹೊಟ್ಟೆಗಿದೆ ನೋಡಿ. ಹಾಂ, ಬೇಸ ಹೊಡೆದಿದ್ದೀವಿ, ನೀರು ಬಿಟ್ಟಿದ್ದೀವಿ, ಗೊಬ್ಬರ ಮಾತ್ರ ಕೊಟ್ಟಿಗೆ ಗೊಬ್ಬರ, ಸೊಸೈಟಿ ಗೊಬ್ಬರ ಯಾವುದು ಹಾಕಿಲ್ಲ ಸ್ವಾಮಿ, ಹಾಕಲ್ಲ. ಕುರಿ ಗೊಬ್ಬರ ಹಾಕ್ತೀವಿ.
ಬಾಳೆನೂ ಹಾಕಿದ್ದೀರಾ?
ಈಗ ಬಾಳೆ ಹಾಕಿದ್ದೀವಿ, ಈಗ ಬೇಸಿಗೆ ಶುರು ಆಗುತ್ತೆ. ಬಾಳೆ ಇದ್ರೆ ಒಳ್ಳೆಯದು. ಗಿಡಗಳು ಬಿಸಿಲಿಗೆ ತಡ್ಕೊಳ್ತವೆ, ಬಿರುಕು ಬಿಟ್ಕೊಳ್ಳಲ್ಲ.
ಹ್ಮ್ ಅದೇ.
ಎಂಟಡಿ ದಾಯ ಇವು, ಗಿಡದಿಂದ ಗಿಡಕ್ಕೆ ಎಂಟಡಿ. ಹ್ಞೂ ನೀರು ಕೊಟ್ಟಿರಲಿಲ್ಲ, ಈಗ ನೀರು ಕೊಟ್ಟಿದ್ದೀವಿ.
ಹಾಂ ಫೇರ್ ಮನು
ನೀರು ಕೊಟ್ಟಿರಲ್ಲ, ಈಗ ದಬಾಸ್ ನೀರು ಕೊಟ್ಟಿದ್ದೀವಿ. ಈಗ ಹೆಚ್ಚು ಕಡಿಮೆ ಮಳೆ ಬಂದಾಗಿಂದ ನೀರು ಕೊಟ್ಟಿರಲಿಲ್ಲ. ಈಗ ಮಳೆ ಬಿಟ್ಟು ಒಂದು ತಿಂಗಳಾದ್ಮೇಲೆ ನೀರು ಕೊಟ್ಟಿರೋದು.
ಮಳೆ ನಿಂತ ಮೇಲೆ
ಈಗ ನಾವು ಪದೇ ಪದೇ ನೀರು ಬಿಡಬಾರ್ದು ಹಂಗೆ. ನೀರುಗಳು ಪದೇ ಪದೇ ಬಿಟ್ಟರೆ ಅವೇ ರೂಢಿ ಆಗ್ತವೆ. ಬರಗಾಲ ಹಿಡಿತು ಅಂದರೆ ಒಂದು ವರ್ಷದೊಳಗೆ ನಿಮ್ಮ ಗಿಡ ಹೋಗಿರ್ತವೆ.
ಇದಿನ್ನೂ ಇದು ಹೊಡೆದಿಲ್ಲ ಅಲ್ಲ, ಎಂಥದ್ದು ಒಂಬ
ಒಂಬಾಳೆ ಹೊಡೆದಿದ್ದಾವೆ, ಅಲ್ಲೊಂದು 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 ಹೊಡೆದಿದ್ದಾವೆ.
ಹಾಂ
ಮುಂದಿನ ವರ್ಷಕ್ಕೆ ಬರ್ತವೆ. ಅಲ್ಲಿ ನೋಡಿ, ಅಲ್ಲಿ ಬಿಟ್ಟು ನೋಡಿ ಒಂಬಾಳೆ. ಬರೀ ತೋರಿಸ್ತೀನಿ.
ನಡೀರಿ. ಮೂರುವರೆ ವರ್ಷಕ್ಕೆ ಅಂಬಾಳೆ ಬಿಟ್ಟಿದ್ಯಾ?
ಮೂರುವರೆ ವರ್ಷ ಈಗ. ಹಾಂ,
ಹಾಂ, ಅಂಬಾಳೆ ಹೊಡಿತಾ ಇದೆ.
ಒಂಬಾಳೆ ಹೊಡಿತಿದ್ದಾವೆ. ಕಳೆನಾಶಕ ಮಾತ್ರ ಯಾವುದೇ ಕಾರಣಕ್ಕೂ ಹೊಡೆಯಲ್ಲ ಸ್ವಾಮಿ ನಾವು. ಹಂಗು ಹಿಂಗು ಕುಂಟೆ ಹೊಡ್ಕೊತೀವಿ. ಐದನೇಗ್ಲು ಹೊಡೆಯೋದು ನಾವು ಕಡಿಮೆನೆ. ಹ್ಞೂ
ಹ್ಞೂ ಇದು ಬಂದಿದೆ. ಅಂದರೆ ಈಗ ನಾಲ್ಕೂವರೆ ವರ್ಷ ಇದಕ್ಕೆ. ಅಂದರೆ ಒಂದು ವರ್ಷ ಇದ್ದಾಗ ಒಂದು ವರ್ಷ ಇದ್ದಾಗ ಹಾಕಿದ್ದು.
ಮೂರು ಮೂರು ಹ್ಞೂ ಹ್ಞೂ ಗೆಪ್ಪೆ ಗೆಪ್ಪೆ ಸೊಸಿ ತಂದು ಹಾಕಿದ್ದು ನಾವು. ಒಂದು ವರ್ಷದ ಗೆಪ್ಪೆ ಸೊಸಿಗಳು ತಂದು ಹಾಕಿದ್ದು ಆಗಿದೆ.
ಆದಷ್ಟು ಕೊಟ್ಟಿಗೆ ಗೊಬ್ಬರ ಹಾಕ್ರಿ, ಸೊಸೈಟಿ ಗೊಬ್ಬರ ಹಾಕಕ್ಕೆ ಹೋಗ್ಬೇಡ್ರಿ.
ಹಾಂ.
ಡಿ ಎ ಪಿ ಅಂತ ಅವು ಇವು ಅಂತ ಯಾವ ಹಾಕಕ್ಕೆ ಹೋಗ್ಬೇಡ್ರಿ.
ಅಂದ್ರೆ ನೆಲದ ಮೇಲೆ ಹೋಗುತ್ತೆ, ಈ ನೆಲಕ್ಕೆ ಅದು ಸೂಟ್ ಆಗುತ್ತೆ ಅಂತ.
ಹ್ಞೂ, ಯಾವುದೇ ನೆಲಕ್ಕಾಗಲಿ ಅದು ಆಗಬಾರ್ದು ಕೆಮಿಕಲ್ ಗೊಬ್ಬರಗಳು.
ದನಿನ್ ಗೊಬ್ಬರ.
ದನಿನ ಗೊಬ್ಬರ, ಕುರಿ ಗೊಬ್ಬರ, ಶೀತ ಎಲ್ಲಾರ ಇದ್ದರೆ ಒಂದು ಸ್ವಲ್ಪ ಕೋಳಿ ಗೊಬ್ಬರ ಹಾಕ್ಬೋದು. ಕೋಳಿ ಗೊಬ್ಬರನೂ ವರ್ಕೌಟ್ ಆಗುತ್ತೆ. ಕಳೆನಾಶಕ ಹೊಡ್ಯಕ್ಕೆ ಹೋಗ್ಬೇಡ್ರಿ, ಎರೆಹುಳ ಎಲ್ಲ ಸತ್ತೋಗ್ತವೆ, ಬೇರುಗಳು ಸಾಯ್ತವೆ.
ಹಾಂ.
ಸ್ವಲ್ಪ ಒಂದು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷಕ್ಕೆ ಗಿಡ ಉಳ್ಕೊಂಡು ಹೋಗ್ತವೆ ಗಾಳಿ ಬಂದರೆ.
ಶಕ್ತಿ ಇರಲ್ಲ, ಶಕ್ತಿ ಕಳ್ಕೊಂತವೆ.
ಬೇರುಗಳೆಲ್ಲ ಹೋಗಿರ್ತವೆ ನೋಡಿ. ನೋಡ್ರಿ, ಸುತ್ತಲೂ ಕಳೆ ಮಿಷಿನ್ ಹೊಡೆದಿದ್ದೀವಿ. ಕಳೆನಾಶಕ ಹೊಡೆಯಲ್ಲ, ಎಲ್ಲಿಗೂ ಹೊಡೆಯಲ್ಲ ನಾವು.
ಹಾಂ.
ಇಲ್ಲೂ ಕಳೆ ಮಿಷಿನೇ ಹೊಡೆದಿದ್ದೀವಿ.
ಚೆನ್ನಾಗಿ ಇಟ್ಕೊಂಡಿದ್ದೀರಾ, ಚೆನ್ನಾಗಿದೆ.